ಜಯಕ್ಕ ಅನ್ನಾರ ಜಯಕ್ಕಿಲ್ಲನ್ರಿ?
ಅದಾಳ್ರಿ ಒಳಗ. ಜೈ, ಗಿರ್ಜಕ್ಕರ್ ಬಂದಾರ ನೋಡಿಲ್ಲ, ಕರ್ಯಾಕತ್ತಾರ.
ಹಾ ಬನ್ನಿ ಬನ್ನಿ, ತಡಿಯ ಗಿರ್ಜಕ್ಕ ಬರ್ತಾನಿ, ಬಂದ್ ತಡಿಯ 2 ಮಿನಿಟ್. ಇನ್ನ ಆರಾಮಾಗಿಲ್ಲನ್ರಿ ಅಮ್ಮಾರ್ಗ ಅನ್ನಾರ?
ಅಯ್ಯೋ, ಅದನ್ನ ಏನ್ ಕೇಳ್ತೀರ್ ಬಿಡ್ರಿ ಗಿರ್ಜಕ್ಕಾರ. ಇಲ್ರಿ, ಇನ್ನ ಆರಾಮಾಗಿಲ್ರಿ. ಅದ್ ಹೆಂಗ್ ಪೆಟ್ಟು ಬಿತ್ತು ಏನಾತು ಒಂದು ತಿಳಿಯವಲ್ರಿ ನಮಗ. ಮಕ್ಕೊಂಬಿಟ್ಟಾಳ್ರಿ ನಮ್ಮವ್ವ. ಎದ್ದಾಗೊಮ್ಮೆ ಬ್ಯಾರೆ ಯಾರ್ದಾರ ಹೆಸರು ಹೇಳ್ತಾಳ್ರಿ, ಏನೇನೋ ಮಾತಾಡ್ತಾಳ, ಮತ್ತೆ ಮಕ್ಕೊಂಬಿಡ್ತಾಳ.
ಹೌದನ್ರಿ? ಮತ್ತೆ ತಿನ್ನುದು ಉಣ್ಣುದು?
ತಿಂತಾಳ್ರಿ, ಉಂತಾಳ್ರಿ, ಎಲ್ಲ ಮಾಡ್ತಾಳ, ಆದ್ರೂ ಮಕ್ಕೊಂಬಿಡ್ತಾಳ್ರಿ. ಎದ್ದಾಗೊಮ್ಮೆ ಯಾರ್ದಾರ್ದೋ ಹೆಸರು ಹೇಳ್ತಾಳು, ಏನೇನೋ ಸ್ಟೋರಿ ಹೇಳ್ತಾಳು, ಏನೇನೋ ಮಾತಾಡ್ತಾಳ್ರಿ, ಊಟ ಮಾಡ್ತಾಳ್ರಿ, ಮತ್ತೆ ಮಕ್ಕೋತಾಳ್ರಿ. ಹಿಂಗಾಗ್ಬಿಟ್ಟತ್ರಿ. ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ರಿ ನಮಗೂ.
ಹೌದನ್ರಿ? ಹೆಂಗಾರ ಮಾಡಿ ನೆನಪ್ ಬರ್ಸ್ರಿ ಅಮ್ಮಗ. ಮೊದ್ಲಿಂದೆಲ್ಲ ಏನೇನಾರ ಹೇಳ್ರಿ, ಏನೇನ್ ಮಾಡಿದ್ಲು, ಏನೇನ್ ಮಾಡ್ತಿದ್ಲು, ಹೆಂಗೆಂಗಿದ್ಲು ಅಂತ ಹೇಳಿ ಎಲ್ಲ ಸ್ಟೋರಿ ಹೇಳ್ರಿ ಮೊದ್ಲಿನ, ಅಂದ್ರ ನೆನಪದು ಆಗ್ಬೋದ್ರಿ. ಅಯ್ಯ ಎಲ್ಲ ಮಾಡಿದ್ ಬಿಡ ಗಿರ್ಜಕ್ಕ, ಏನು ನೆನಪಾಗವಲ್ ನಮ್ಮ ಅತ್ತಿಗೆ. ಎದ್ದಾಗ ನಾವ್ ಹೇಳಿದ್ದೆಲ್ಲ ಕೇಳ್ತಾಳ, ಹೌದನ ಹೌದನ ಅಂತಾಳ, ಮತ್ತೊಂದು ಬ್ಯಾರೆ ಏನಾರ ಹೇಳಿ ಮಕ್ಕೊಂಡ್ಬಿಡ್ತಾಳ. ಹಿಂಗ ಆಗ್ಬಿಟ್ಟತ್ ನೋಡು. ಏ ಏನಾತಿವ, ಅದ್ ಹೆಂಗ್ ಪೆಟ್ಟು ಬಿತ್ತ ಏನ? ಅವ್ವ ಹಿಂಗ ಅಕ್ಕಾವ್ ನೋಡು, ಏನಾರ ಮಾಡಾಕ್ ಹೋಗಿ ಏನಾರ ಆಗ್ಬಿಡ್ತಾವು. ಅದು ನೀ ಏನ ಮಾಡಾಕ್ ಹೋದಿ ಏನ ಆಗ್ಬಿಡ್ತು. ಎಲ್ಲ ಸರಿ ಹೋಗತ್ ಬಿಡ ಜಕ, ಚಿಂತೆ ಮಾಡಕ್ ಬಿಡ. ಇತ್ತು ತಗೋರೇವ, ಸಕ್ರೆ ಇಸ್ಕೊಂಡು ಹೋಗಿದ್ನಲ್ಲ ಮೊನ್ನೆ, ನಾನು ನಿನ್ನೆ ತಂದಿದ್ನ್ಯಾ, ಕೊಡಾಕ್ ಬರ್ಬೇಕನ್ಯ, ನಂಗ ಬರಾಕ್ ಆಗ್ಲಿಲ್ಲ, ಅದಕ್ಕೆ ಈಗ ನೆನಪಾತ ತಗೊಂಬನ್ನಿ. ತಗೋರ್ವಾ ಇದನ್ ಸಕ್ರಿನ. ಏಯ್ ಕೊಡ್ತಿದ್ದಿಲ್ಲ ಗಿರ್ಜಕ್ಕ, ಅದೆಲ್ಲ ಹೋಗಿತ್ತು, ತಂದ ಬಿಟ್ಟೆನ. ತರವಾಲಿ ಚಲೋ ಆತು. ನಮ್ಮ ಮನ್ಯಾಗೂ ಸಕ್ಕರೆ ಇದ್ದಿದ್ದಿಲ್ಲ, ಈಗ ನಾನು ಅಂಗಡಿಗೆ ಹೋಗಿ ತರ್ಬೇಕನ್ನೆ, ತರಾಕ್ ಹೋಗಕ್ ಆಗ್ಲಿಲ್ಲ. ಚಲೋ ಆತ್ ತಂದ ಬಿಟ್ಟೆ. ಈಗ ಅಕ್ಕ ತಂಗಾರ ಚಾಕ ಸಾಕ, ಸಂಜೆ ಮುಂದೆ ನೋಡ್ತಾನೆ, ಸಂಜೆ ಮುಂದೆ ಹೋಗಿ ತಗೊಂಬರ್ತಾನಂತ. ಹ್ಞೂ ಆತ್ ತಗೋರ ಜಯಕ್ಕ, ಬರ್ತಾನಿ. ಮನ್ಯಾಗಿನ ಕೆಲಸ ಹೊಟ್ಟೈತಿವ ಎಲ್ಲ ಹಂಗೈತಿ, ಈಗ ಅಡ್ಗೆ ದಟ್ ಮುಗೀತು, ಹೊಕ್ಕನ್ ತಗೋರ್ವ ನಾನು. ಅಯ್ಯೋ ನಂದು ಹಂಗೈತೆ ಗಿರ್ಜಕ್ಕ, ನಾನು ಇನ್ ಮ್ಯಾಲ ಮಾಡ್ಬೇಕು ನೋಡು, ಅದ ಅಡ್ಗೆ ಮಾಡಾಕತ್ತಿದ್ ನಿನ್ನ. ಹ್ಞೂ ಆತ್ ತಗೋ.
ಅಯ್ಯೋ ಗಿರ್ಜಕ್ಕರ, ಒಂದ ಮಿನಿಟ್ ತಡ್ರಿ. ಅಲ್ರಿ ಗಿರ್ಜಕ್ಕರ, ಒಂದಿಟ್ ನಮ್ಮ ಅವ್ವನ್ ಮಾತಾಡ್ಸ್ರಿ, ಒಂದೀಟ್ ಮಾತಾಡ್ಸಿ ನೋಡ್ರಿ, ನಮ್ಮ ಅವ್ವಗೆಲ್ಲ ನೆನಪಾಗ್ಬೋದು. ನೀವೊಂದಿಟ್ಟು ಹೇಳಿ ನೋಡ್ರಿ.
ಅನ್ನಾರ ನಾನ ಅಲ್ರಿ ಅನ್ನಾರ, ಮಗ ಸೊಸಿ ನೀವ ಎಷ್ಟೆಲ್ಲ ಹೇಳಿದ್ರು ಅವ್ರಿಗೇನು ನೆನಪಾಗ್ವಲ್ರಿ. ಇನ್ನು ನಾ ಏನ್ ಹೇಳ್ರಿ, ನಾ ಹೇಳಿರ್ ನೆನಪಾಕತ್ತೆ ಅವ್ರಿಗೆ.
ಅಯ್ಯೋ, ನಾವಿಬ್ರು ಏನ್ ಹೇಳಿದ್ರು ನೆನಪಾಗ್ವಲ್ದು ಖರೇ ರೀ ಗಿರ್ಜಕ್ಕರ. ಆದ್ರ ನೀವು ನಮ್ಮ ಮನೆ ಬಾಜುದಾರಲ್ಲ, ಅವಾಗ ಅವಾಗ ನಮ್ಮ ಮನಿಗೆ ಬರೋದು ಹೋಗುದು ಭಾಳ ಮಾಡ್ತಿದ್ರೆ, ನಮ್ಮ ಅವ್ವನ್ ಕೂಡ ಭಾಳ ಮಾತಾಡ್ತಿದ್ರಿ ನೀವು. ಅದಕ್ಕೆ ಒಂದ್ಸತಿ ಮಾತಾಡ್ಸಿ ನೋಡ್ರಿ ಅಲ್ಲ, ನೆನಪಾಗ್ಬಾರ್ದು ಯಾಕ ಅಂತ ಹೇಳಾಕ್ ಬರುದಿಲ್ರಿ. ಹೆಂಗ್ ನೆನಪಾಕತ್ತಂತ ಹೇಳಿ, ನೀವು ಮಾತಾಡಿದ್ದಕ್ಕೆ ನೆನಪಾದ್ರೂ ಆಗಬೋದು ಅಂತ ಹೇಳ್ರಿ. ಒಂಚೂರು ಮಾತಾಡ್ಸಿ ನೋಡ್ರಿ.
ಅಲ್ರಿ ಮಗ ನೀವು, ಹಡದ ಮಗ ನೀವು, ನೀವು ಮಾತಾಡ್ಸಿರ ಏನು ನೆನಪಾಗ್ವಲ್ಲ ಅತ್ತಿಗೆ. ನೀವು ಹೋಲ್ ಬಿಡು. ನಾ 24 ತಾಸು ಅವ್ರ ಜೊತೆನೇ ಇರ್ತಾನೆ. ನಾನು ಹಂಗ ಜೈ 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 ಅಂತೇಳಿ ವಟ ವಟ ತಲೆ ತಿಂತಿದ್ರ, ಈ ಮನ್ಯಾಗ ನಿಂತು ಕೊಡ್ತಿದ್ದಿಲ್ಲ ನನ್ನ, ಹಂಗ ಕಾಡ್ತಿದ್ರು. ನಾ ಮಾತಾಡಿರ ಏನು ನೆನಪಾಗವಲ್ದು ಅತ್ತಿಯರಿಗೆ, ಇನ್ನು ಗಿರ್ಜಕ್ ಮಾತಾಡ್ರ ನೆನಪಾಕತ್ತೆ. ನಾನು ಅದ್ನಂತಾನೆ ಜಯಕ್ಕ. ಅಣ್ಣಾರ ಎಲ್ಲಿ ನೆನಪಾಗ್ಬೇಕು ಬಿಡ್ರಿ.
ಅಯ್ಯ ಜೈನಿ, ಸುಮ್ನೆ ಇರು. ನೆನಪಾದ್ರೂ ಆಗ್ಬಾರ್ದು ಯಾಕ? ನೋಡುನಲ್ಲ, ಒಂದ್ಸತಿ ಮಾತಾಡ್ಸಿ ನೋಡ್ಲಿ, ಏನಕ್ಕತಿ ಹೇಳಾಕ್ ಬರುದಿಲ್ಲ, ಯಾವಾಗ ಹೆಂಗಕ್ಕತ್ತಂತೇಳಿ. ಗಿರ್ಜಕ್ಕರ್ ನೋಡಿ ನೆನಪಾದ್ರೂ ಆಗ್ಬೋದಲ್ಲ, ನೋಡುನು.
ಅಯ್ಯಯ್ಯ ಹಾಳಾದ ಬೇಕ ಮತ್ತೆ ಬಂತೇನೆ ಇದು. ಯವ್ವ 2-3 ದಿನ ಆತ್ ನೋಡಿ, ಎಟ್ಟ ಕಾಟ ಕೊಡಾಕತ್ತಿದ್ದಿತ್ತಿದು. ಹಾಲಿಂದ ಬರೀ ಹೊರಗೈಟನಿ, ಹಾಲಿಗಿಲ್ ಕುಡಿತಾ ಏನ್ ಮಾಡ್ತಾ. ಗಿರ್ಜಕ್ಕ ತಡಿವ ಬನ್ನಿ ಒಂದಿಟ, ಹಾಲಿಂದ ಬರೀ ತೆಗೆದಿಟ್ಟು ಬರ್ತಾನಿ.
ಗಿರ್ಜಕರ ಒಂದ್ ಈಟ್ ಮಾತಾಡ್ಸಿ ನೋಡ್ರಿ, ನೋಡೋಣ ಏನಂತಾಳ ನಮ್ಮವ್ವ ಅಂತೇಳಿ. ನಾವು 4 ದಿನ ಆತ್ರಿ ಈಗ ನಮ್ಮ ಅವ್ವನ್ ಕೂಡ ಗುದ್ದಾಡಕತ್ತಿ, ನೆನಪಕ್ಕತ್ ನೆನಪಕ್ಕತ್ ಅಂತೇಳಿ ಎಲ್ಲ ಹೇಳಿದೀವ್ರಿ. ಜೈ ಹೇಳು, ನಾ ಹೇಳಿನಿ, ಎಲ್ಲಾರು ಹೇಳಿದೀವ್ರಿ. ಆದ್ರ ನಮ್ಮ ಅವ್ವಗೇನು ನೆನಪ ಆಗ್ವಲ್ರಿ. ಎದ್ದಾಗೊಮ್ಮೆ ಬ್ಯಾರೆ ಬ್ಯಾರೆ ಹೆಸರು ಹೇಳ್ತಾಳ್ರಿ ನಮ್ಮವ್ವ. ಏನಾಗೈತೆ ಏನು ಗೊತ್ತಾಗ್ವಲ್ರಿ. ಡಾಕ್ಟರ್ ನೋಡಿದ್ರ ಗೊತ್ತಾಕತ್ರಿ, ಒಂದ್ ಸ್ವಲ್ಪ ರೆಸ್ಟ್ ತಗೊಲ್ರಿ, ಎಲ್ಲ ಸರಿ ಹೋಕತಿ ಅಂತಾರ. 4 ದಿನ ರೆಸ್ಟ್ ಆತ್ರಿ ಈಗ, ಏನ್ ಅನ್ನೋದು ಗೊತ್ತಾಗ್ವಲ್ದು. ಮುಂದೆ ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು. ಮುಂದೆ ದವಾಖಾನೆ ಕರ್ಕೊಂಡು ಹೋಗ್ಬೇಕು ಬ್ಯಾಡ್ಬೇಕು ಅನ್ನೋದು ತಿಳಿವಲ್ರಿ. ಅದಕ್ಕೆ ಗಿರ್ಜಕರ ಒಂದ್ಸತಿ ಟ್ರೈ ಮಾಡೋಣಲ್ರಿ, ಮಾತಾಡ್ಸಿ ನೋಡ್ರಿ.
ನನ್ನಾರ ಹಂಗಂತೀರಿ? ಆತ್ ತಗೋರಿ, ಪಾಪ ನೀವು ಇಷ್ಟು ಹೇಳಾಕತ್ತೀರಿ, ಮತ್ತೆ ಒಲ್ಲೆ ನಾಕ್ ನನಗೂ ಮನಸ್ಸು ಬರ್ವಲ್ದ. ಆತ್ ತಗೋರಿ, ಮಾತಾಡ್ಸಂತಡ್ರಿ ಅಮ್ಮನ. ಏ ಉಷಾ ಉಷಾ ನಡೀತಾಗ ಬಾವ ಬೇಕ ನಮ್ಮ ಮನಿನ ಸಿಗ್ತತ ನಿನಗ? ಏನು ಜೋಡಾಗಿ ಏನೇನು ಹೊರಗಡಂಗಿಲ್ಲ ನೋಡ್, ಬಂದ ಬಿಡ್ತತಿ. ನಡಿ ಉಷಾ ಉಷಾ. ಮತ್ ನನಗ ಮೇವ್ ಮೇವ್ ಅಂತ ನಡಿತೀಯನ? ಏನಾರ ತಗೊಂಡ್ ಹಾಕ್ಲೆ ತಲಿಗೆ, ಹೋಗತ್ತಾಗ ಉಷಾ.
ಮಾತಾಡ್ಸ್ರಿ ಗಿರ್ಜಕರ.
ಹಾ ಹಾ ಮಾತಾಡ್ಸಂತಡ್ರಿ. ಯಮ್ಮ ಬೇ ಅಮ್ಮ, ಏಳ್ ಬೇಮ್ಮ ಇಲ್ಲಿ, ನಾನು ಬೇ, ನಾ ಗಿರ್ಜಕ್ಕ ಬಂದನಿ, ಎದ್ದೇಳ್ ಬೇ ಮ್ಯಾಲ.
ಏ ಜೈ, ಲಗುನ ಬಾರ್ಲೆ, ಲಗುನ ಬಾ. ಅವು ಎದ್ದಾಳ್ಲೆ, ಎದ್ದು ಕುಂತಾಳ ಗಿರ್ಜಕ್ಕರ್ ಮಾತಾಡಿದ್ದಕ್ಕ, ಬಾರ್ಲೆ.
ಹಾ ಹಾ ಬನ್ನಿ ಬನ್ನಿ. ಏನಾತು ನೆನಪಾತ? ಅತ್ತೆರಿಗೆಲ್ಲ ನೆನಪಾತ ಹಳೇದು? ಆರಾಮಾದ್ರ?
ಇನ್ನ ಏನು ಮಾತಾಡಿಲ್ ತಡಿಲಿ, ಈಗ ಎದ್ದು ಕುಂತಾಳು. ಮಾತಾಡ್ಸ್ರಿ ಗಿರ್ಜಕ್ಕರ, ಮಾತಾಡ್ಸ್ರಿ.
ನಾನ್ ಯಾರು, ನೀವ್ಯಾರು, ನಾ ಇಲ್ಯಾಕ್ ಬಂದನಿ, ಯಾರ್ ನೀವು, ನನಗ್ಯಾಕೆ ಹಿಂಗ ಅನ್ನಕತ್ತೀರಿ, ಯಾರ ನೀನು? ನೋಡು ನೋಡು, ಮತ್ತು ಅದ ಕತಿ ಅದ ಹಾಡ ಅದ ಕತಿನ ಅಂದಂಗ ಆತಿದ್. ಹೇಳಿಲ್ಲ ನಾನು, ಯಾರ್ ಮಾತಾಡ್ಸಿರು ಒಟ್ಟ ಏನಾಗೈತತ್ತಿ ಯಾರ ತೆಲಿಗೆ.
ಸುಮ್ಮ ನೀರ್ಲೆ, ವಟ ವಟ ಅನ್ಬೇಡ. ಮಾತಾಡ್ಸಕ್ ಕುಂತಾಳಿಲ್ಲ ಗಿರ್ಜಕ್ಕರ, ಅವ್ರನ್ನ ಮಾತಾಡಕ್ ಬಿಡು. ನೀನ ವಟ ವಟ ಅಂದಿ ಮತ್ತೆ ನೋಡಿ ಜಾಡ್ಸಿ ಒದ್ದ ಬಿಡ್ತಾನೆ.
ಏನು ಜಾಡ್ಸ್ ಓದಿತ್ರೆ? ಯಾಕ ಕಾಲು ಉದ್ ಬಂದವನ ಜಾಡ್ಸ್ ಓದ್ಯಾಕ ನಾನು ಓದಿತಾರಂತ ಒದಿರ್ ನೋಡುನು.
ಒದಿರ್ ನೋಡುನಲ್ಲ, ಒದ್ದ ಬಿಡ್ತಾನ. ಮತ್ತೆ ಈಗ ತನ್ನಗ ನಿಂತಿ ಚಲೋ ಆತ, ಇಲ್ಲ ಅಂದ್ರ ಮತ್ತೆ ಒದ್ದು ಹೊರಗ ಹಾಕ್ತಾನ ಈಗ.
ಏ ಹೊರಗೆ ಹಾಕ್ತಾರಂತ ಯಾಕ? ನನ್ನ ಯಾಕೆ ಹೊರಗೆ ಹಾಕ್ತೀರಿ ಯಾಕ? ಆ ನಾ ನೋಡಿ ಬಂದ ಮನಿಗೆ ಕಟ್ಕೊಂಡ್ ಬಂದಿರಿ, ನಾನು ತಾಳಿ ಕಟ್ಟಿ ಕಟ್ಕೊಂಡ್ ಬಂದಿರಿ, ಮನ್ಯಾಗ ಇಟ್ಕೊತಾನ ಅಂತೇಳಿ. ಒದ್ ಹೊರಗೆ ಹಾಕ್ತಾರಂತ ಹೊರಗೆ ಹೋಗ್ಬಿಡ್ತಾನ ತಡಿನ. ಒದ್ ಹೊರಗೆ ಹಾಕಿದ್ ಗುಟ್ಲೆ ಎದಕ್ ಹೋಗ್ಬೇಕ? ನಾ ಯಾಕೆ ಹೋಗ್ಬೇಕು ಮನಿ ಬಿಟ್ಟ? ಬೇಕಂದ್ರ ನೀವು ಹೋಗ್ರಿ, ನಂದಿದ್ ಮನಿ.
ಏನು ನಿಂದ? ಯಾರು ಹೇಳಿರ್ಲಿ ನಿಂದ ಅಂತೇಳಿ? ನಂದಿದ್ ಮನಿ.
ಯಾರ್ ಯಾಕೆ ಹೇಳ್ಬೇಕು? ನಂದಾದ್ರೂ ನಂದ, ನಿಮ್ಮದಾದ್ರೂ ನಂದ, ಒಟ್ಟ ನಂದಿದ್ ಮನಿ.
ಜಾಸ್ತಿ ಮಾತಾಡ್ಬೇಡ ಜೈ, ತನ್ನಗ ನಿಂದ್ರ, ಇಲ್ಲ ಅಂದ್ರ ಮತ್ತೆ ಬ್ಯಾರೇನಾಕತ್ತೀಗ.
ಏನಕ್ಕತಿ ಬ್ಯಾರೆ? ಏನಕ್ಕತಿ? ಹಾ ಏನ್ ಮಾಡ್ತೀರಿ? ಮಾಡಿದ್ರೆ ಏನ್ ಮಾಡ್ತೀರಿ ಹೇಳ್ರಿ ಇಲ್ಲಿ. ಹಾ ಯಾಕ ಸಡ್ಲು ಸಿಕ್ಕನೇನು ನಾನು? ಹಾ ಬ್ಯಾರೇನಾಕತ್ತಂತ ಏನದು ಬ್ಯಾರೆ ಆಗುದು? ನೋಡೇ ಬಿಡ್ತೇನೆ ನಾನು. ಮಾಡ್ರಿ, ಏನ್ ಮಾಡ್ತೀರಿ? ಈಗ ಹೊಡಿತಿರ್ನ ಬಡಿತಿರ್ನ ದಮಕಿ ಹಾಕತ್ತಿರ್ನ ಇದನ್ನ ಯಾಕಂತ ನಾನು ಸಡ್ಲು ಸಿಕ್ಕನೇನ? ಏನ್ ಏನ್ ಮಾಡಾರ? ಹೊಡಿದು ಬಡಿದೆಲ್ಲ ನನ್ನ ಮುಂದೆ ಇಟ್ಕೋಬೇಡ್ರಿ. ಕೈ ಹತ್ರ ಮ್ಯಾಲ ನೋಡೋಣ, ಕೈ ಉಳಿತೈತ್ ಅದು. ಒಂದ ಹೊಡ್ಯಾಕ ಬಡಿಯಾಕ ಕೈ ಹತ್ರ ಮ್ಯಾಲ ಮತ್ತ ಕೈ ತಿರುಗಾಡ್ಸಿ ಹೋಗದನ್ನ ಏನ್ ಮಾಡ್ಬೇಕು ಅದನ್ನ ಮಾಡ್ತೇನೆ, ಮುರಿದ ಬಿಡ್ತಾನ ಅದನ್ನ ಕೈಯೇ.
ಏನು ನನ್ನ ಕೈ ಮುರ್ತಿಯ ಯಾಕಲೇ? ಆ ಹೆಚ್ಚಾಗೈತ್ ನಾ ಸೊಕ್ಕು? ರೌಡಿ ರೌಡಿ ಮಾತಾಡ್ದಂಗ ಮಾತಾಡ್ಕತ್ತಿಲ್ಲ ಯಾಕಂತ ನಾನು? ನಿನ್ ಏನಿಲ್ಲ ನಿನ್ನ ಮತ್ತ ಮನ್ಯಾಗ ಇಟ್ಕೋದಿಲ್ಲ ನಿನ್ನ, ಹೊರಗ ಹಾಕ್ತಾನ ನಿನ್ನ.
ಏನು ಹೊರಗೆ ಹಾಕ್ತಾರೆ? ಯಾಕ ಮಾತ್ಗೊಮ್ಮೆ ಹೊರಗೆ ಹಾಕ್ತಾನೆ ಹೊರಗೆ ಹಾಕ್ತಾನ ಅಂತಿರಲ್ಲ, ಯಾಕಂತ ನಾನು? ಏನ್ ಪಿಲ್ಯಾನ್ ಮಾಡ್ರಿ? ಯಾವಕಿನ ತಂದು ಇಟ್ಕೋಬೇಕಂತ ಮಾಡ್ರಿ ನನ್ನ ಹೊರಗೆ ಹಾಕಿ? ಆ ನೋಡ, ಹಂಗೆಲ್ಲ ಯೋಚನೆ ಮಾಡ್ರಿ ಮತ್ತ ಬಿಡುದಿಲ್ಲ ನಾನು. ಯಾಕ ಬಾಳ ಮಾತಾಡಕತ್ತೀರಿ ಇತ್ತಿತ್ಲಾಗ? ಏನ್ ಪಿಲ್ಯಾನ್ ಅಂತ ಹಂಗೇನಾರ ಇತ್ತಂದ್ರ ಮತ್ತೆ ಈಗ ಕೈ ಬಿಟ್ಬಿಡ್ರದನ್ನ. ಹಂಗ ಯೋಚನೆ ಗೀಚನೆ ಮಾಡಿಬಿಟ್ರ ಮತ್ತೆ ಬಾಂಡ್ಲಿ ತಲಿ ಹೊಡೆದ ಬಿಡ್ತಾನಿ. ಮೊನ್ನೆ ಹೊಡಿತಿದ್ನಿ, ಏನ ನಿಮ್ಮವ್ ಬಂದು ನಿಮ್ಮ ಪ್ರಾಣ ಉಳ್ಸ್ಯಾರ, ಅವ್ರ ತಲಿ ಕೆಟ್ಟ ಅಟ್ಟ. ಇಲ್ಲ ಅಂದ್ರ ಆ ಗತಿ ಮತ್ತೆ ನಿಮಗ ಬರ್ತಿತ್ತ. ಈ ಜಯಕ್ಕನ್ ಹಗ್ರ ಅಂತ ತಿಳಿಯಾಕ ಹೋಗ್ಬೇಡ್ರಿ. ಏನ್ ಮಾಡ್ತಾನೋದು ಮತ್ತ ಏನ ಹೇಳಿ ಗೀಳಿ ಮಾಡೋದಿಲ್ಲ, ಮತ್ತೆ ಒಮ್ಮೆಗೆ ಮಾಡೇ ತೋರಿಸ್ಬಿಡ್ತಾನೆ.
ಅಲ್ಲ, ಇಲ್ಲಿ ಅವ್ರ ಅವ್ವನ್ ಮಾತಾಡ್ಸಂತ ಹೇಳಿ ನನ್ನ ಕುಂದರ್ಸಿ ನೋಡು, ಗಂಡ ಹೆಂಡತಿ ತಾವಿಬ್ರು ಅಲ್ಲಿ ಗದ್ಲ ಎಬ್ಸ್ಯಾರ. ಏನು ಜಗಳ ಮಾಡ್ತಾರ ಯವ್ವ ಇವ್ರಿಬ್ರು ಗಂಡ ಹೆಂಡತಿ. ಮೊನ್ನೆ ಡಾಕ್ಟರ್ ತಲೆ ಕೆಡಿಸಿ ಕಳ್ಸಿರ, ಇವತ್ತೇನ ನನ್ನ ತಲೆ ಕೆಡಿಸು ಪಿಲ್ಯಾನ್ ಗಿಲ್ಯಾನ್ ಐತಿನ ಇವ್ರದು. ಏನ್ ಮಾಡ್ಲಿವ, ಮಾತಾಡ್ಸ್ಲ ಬ್ಯಾಡ ಐಕಿನ? ಆ ಏನಂತ?
ಯಾಕ್ಲೇ ಹೆಚ್ಚಿಗೆ ಮಾತಾಡಕತ್ತಿ? ನಾಲಿಗೆ ಉದ್ದು ಬಂದತ್ನ ಅದು. ಏನ್ ಏನ್ ಮಾಡ್ತೀನಿ ನೀನ? ನಮ್ಮ ಅವ್ವಗ್ ಒಂದಿಟ್ಟು ಆರಾಮಾಗ್ಲಿ ತಡಿ ಜೈ, ನಿನಗ ಆಮೇಲೆ ಐತಿ ನಿನಗ. ಆ ಬೇಕಂತ ಮಾಡಿನ ಇದನ್ನ? ಆ ನಮ್ಮ ಅವ್ವಗ್ ತಲೆ ಹೊಡೆದು ಆಕಿ ತಲೆ ಕೆಡಿಸ್ದಾಕಿ ನೀನ. ನಿನ್ನ ನಿನ್ನ ಮಾಡ್ತಾನ ನಿನ್ನ. ಈಗ ನಮ್ಮ ಅವ್ವ ಒಂದಿಟ್ಟು ಆರಾಮಾಗ್ಲಿ, ಆಮೇಲೆ ಐತಿ ನಿನಗ. ಗಂಡನು ಮರ್ಯಾದಿಲ್ಲ ನಿನಗ, ಎಲ್ಲದಕ್ಕೂ ಎದುರು ಮಾತಾಡ್ಕೊಂತ ನನಗ ತಲಿ ಹೊಡಿತೇನಂತಿ. ಐತಿಲೆ ಐತಿ, ನಿನ್ನ ತಲಿ ಹೊಡಿತೇನೋ ನನ್ನ ತಲಿ ಹೊಡಿತೇನೋ ನೋಡೇ ಬಿಡ್ತಾನಂತ. ಆಮೇಲೆ ಆಮೇಲೆ ಹೇಳ್ತಾನೆ ನಿನಗ, ನಮ್ಮ ಅವ್ವಗ್ ಆರಾಮಾಗ್ಲಿ ಈಗ.
ಏನ್ತೆನ್ನು ಪ್ರೀತಿ ನಿನಗಿದ್ರ ಗಂಡನ್ನು ಮರ್ಯಾದಿ ನನಗಿರ್ತತಿ. ಆ ನೀ ಒಂದಿಟ್ರ ನನ್ ಜೊತೆ ಪ್ರೀತಿಯಿಂದ ಮಾತಾಡ್ತಿ, ಯಾವಾಗಿದ್ರು ಮಕ ಉಬ್ಬಿಸಿ ಜಾಡ್ಸ್ ಓದಿತೀನಿ, ಆದಾತು ಇದಾತು ಅಂತಿ. ಮತ್ತೆ ನಾ ಎದಕ್ ಮರ್ಯಾದೆ ಕೊಡ್ಬೇಕು ನಿನಗ? ಏನ್ ಮಾಡ್ತಿ ನೋಡ್ತಾನ ನಾನು. ಆರಾಮಾಗ್ಲಿ ತಡಿ, ಅತ್ತಿಯಾರ್ಗ ಒಂದಿಟ್ಟು ಆರಾಮಾಗ್ಲಿ, ಆಮೇಲೆ ನೋಡ್ತೇನೆ ನಾನು. ನೀ ತಲೆ ಹೊಡಿತೀಯೋ ನಾ ತಲೆ ಹೊಡಿತೇನೆ ಅಂತೇಳಿ ನೋಡೇ ಬಿಡ್ತೇನೆ ನಾನು.
ಬಾಳ್ ಮಾತಾಡಕತ್ತೀಯ ಜೈ, ತನ್ನಗ ನಿಂದ್ರಂತ ಹೇಳಾಕತ್ತನೀಗ.
ನೀವು ತನಗ ನಿಂದ್ರಿ, ನಾ ಏನ್ ಅನಬಾರ್ದು ಅಂದಿದ್ನಿ? ಆ ಅನಬಾರ್ದು ಏನ್ ಅಂದಿದ್ನಿ? ನೀವು ಮೊದ್ಲು ತೆಗ್ದಾರ ಜಗಳ, ಮತ್ತೆ ನೀವು ತೆಗದ್ರಿ ನಾ ಹೊಳ್ಳಿ ಮಾತಾಡಿನಿ. ನೀವು ಮಾತಾಡ್ಲಿಲ್ಲ ಅಂದ್ರೆ ನಾ ಎದಕ್ ಮಾತಾಡ್ತಿದ್ನಿ? ನೀವು ಮೊದ್ಲ ನೆಟ್ಟಗ ಇರಾಕ್ ಕಲ್ಕೋರಿ, ಆಮೇಲೆ ನನಗೆ ಹೇಳುಂತ್ರೆ. ಆತ್ ತಗೋರಿ ಜಯಕ್ಕ ಶಂಕರಣ್ಣರ, ನೀವಿಬ್ರು ಜಗಳ ಮಾಡ್ಕೊಂತ ನಿಂತು ಬಿಡ್ರಿ. ಗಂಡ ಹೆಂಡತಿ ಎಟ್ಟ ಜಗಳ ಮಾಡ್ತಿರೋ ಮಾಡಿಬಿಡ್ರಿ, ನನಗೂ ಕೇಳಿ ಕೇಳಿ ಸಾಕಾತ್. ಅಲ್ಲ, ಈ ಅಮ್ಮನ ಮಾತಾಡ್ಸಂತೇಳಿ ನನ್ನ ಕೆಲಸ ಮಾಡಕ್ ಹೋಗಾಕಿನ ಕುಂದರ್ಸ್ಕೊಂಡಿರಿ, ಈಗ ನೋಡ್ರಿ ಮಾತಾಡ್ಸಕ್ ಕೊಡ್ವಲ್ರಿ. ನೀವ ಇಬ್ರು ಜಗಳ ಮಾಡಕತ್ತೀರಿ, ಆಕೆ ಒಂದ್ ಅನ್ನೋದು ನೀವೊಂದ್ ಅನ್ನೋದು ನೀವೊಂದ್ ಅನ್ನೋದು ಆಕೆ ಒಂದ್ ಅನ್ನೋದು, ಏನಾಯ್ತು ನಿಮ್ದು? ನಂದ ಕೆಲಸ ಮನಾರ ಹೊಟ್ಟೆ ತಲೆ ಹೋಗಿ ಬಡ ಬಡ ಕೆಲಸ ಮಾಡ್ಕೋಬೇಕಂತೇಳಿ ಹೊಂಟಾಕಿನ ತರಬಿಸಿ ಆ ಏನ ಪಾಪಿಟ್ಟು ಹೇಳಾಕತ್ತಾರು ಮಾತಾಡ್ಸುನ್ ತಡಿ ಆರಾಮಿಲ್ಲ ಅಮ್ಮಗಂತೇಳಿ ನಾ ಕುಂತ್ರ ನಿಮ್ಮ ಜಗಳನ ಕೇಳುದಾತ. ಮಾಡ್ಕೊರಿ ಜಗಳ ಎಟ್ಟ ಬೇಕಾದಟ್ಟು ಮಾಡ್ಕೊರಿ, ಹೊಕ್ಕನ್ಯ ಕೆಲಸ ಐತ್ ನಂದು.
ಅಯ್ಯೋ ರೀ ಗಿರ್ಜಕರ, ಹಂಗ ಮಾಡಕ್ ಹೋಗ್ಬೇಡ್ರಿ. ಇಲ್ರಿ ಗಿರ್ಜಕರ, ನಾ ಸುಮ್ಮನೆ ನಿಂತಿದ್ನಿ ರೀ. ಈಕಿನ ರೀ ಜಯ್ಯ ಬೇಕಂತ ಕಾಲ್ ಕೆದರಿ ಮಾತಾಡ್ತಾಳ್ರಿ, ಕಾಲ್ ಕೆದರಿ ಜಗಳ ಮಾಡ್ತಾಳ್ರಿ ನೋಡ್ರಿ. ಈಗ ನಮ್ಮ ಅವ್ವಗ್ ಆರಾಮ ಆಗ್ಬಾರ್ದು ಅನ್ನೋದು ಐತ್ರಿ ಈಕಿ ತಲ್ಯಾಗ, ಅದಕ್ಕ ಅದಕ್ಕ ಹಿಂಗ ಮಾಡಾಕತ್ತಾಳ್ರಿ ಈಕೆ. ಇಲ್ಲಾಂದ್ರ ಸುಮ್ಮನೆ ಇರ್ತಿದ್ಲು ರೀ. ನೀವು ಮಾತಾಡಿ ಎಲ್ಲೇ ನಮ್ಮ ಅವ್ವಗ ವಾಪಸ್ ನೆನಪೆಲ್ಲ ತಂದು ಬಿಡ್ತಿರೋ ಅಂತೇಳಿ ಹಂಗ ಮಾಡಾಕತ್ತಾಳ್ರಿ ಈಕೆ. ನಮ್ಮ ಅವ್ವ ಇದ್ರ ಇಡಕ್ರಿ ಈಕಿಗೆ, ಅದಕ್ಕೆ ಅದಕ್ಕೆ ಇಷ್ಟು ನಾಟಕ ಎಬ್ಸ್ಯಾಳ್ರಿ ಈಕೆ. ಆಕಿದೆಲ್ಲ ತಲ್ಯಾಗ ಹಾಕೋಬೇಡ್ರಿ ನೀವು. ನೀವು ಮಾತಾಡ್ಸ್ರಿ ಗಿರ್ಜಕರ, ಮಾತಾಡ್ಸ್ರಿ.
ನೋಡಿದ ಗಿರ್ಜಕ್ಕ, ಕೇಳಿದ ಗಿರ್ಜಕ್ಕ, ಹೆಂಗ್ ಹೆಂಗ್ ಮಾತಾಡ್ತಾರ ನೋಡಿವ್ರ. ಆ ನಾನು ಕಾಲ್ ಕೆದರ್ಕೊಂಡ್ ಜಗಳ ಮಾಡ್ತೇನಂತ ನಾ ಅನಬಾರ್ದು ಏನ್ ಅಂದಿದ್ನಿ? ಆ ಏನ್ ಅನ್ನಿ ನಾ ಒಂದು ಮಾತೇನ ಅಂದಿದ್ದಕ್ಕ ಇಷ್ಟು ಹುಯ್ ಅಂತ ನಿಂತಾರ ನೋಡಿವ್ರ. ಅವ್ರ ಮಾತಾಡ್ತಾರೆಲ್ಲ, ಅವ್ರ ಅಂತಾರ ನನಗ. ನಾ ಹೊಳ್ಳಿ ಒಂದ್ ಮಾತು ತುಟಿ ಪಿಟಕ್ಕಂದ್ರ ಇಷ್ಟು ಗದ್ದಲ ಎಬ್ಬಿಸ್ತಾರ ನೋಡೋರು. ಆ ಹೆಂಗ್ ಹೆಂಗ್ ಮಾತಾಡ್ತಾರ ನೋಡ್ ಗಿರ್ಜಕ್ಕ ಅವ್ರು. ಅಲ್ಲೇ ನನ್ನ ಪಾಡಿಗೆ ನಾ ನಿಂತನಿ, ನನಗೇನತ್ತಾರ ಒದ್ದು ಹೊರಗೆ ಹಾಕ್ತಾನೆ ನಿನ್ ಮನಿ ಬಿಟ್ಟಂತಾರ. ಅಲ್ಲೇ ನಾ ಏನ್ ಬಿಟ್ಟಿ ಬಿದ್ದನಿ, ನಾ ಏನ್ ಓಡ್ ಬಂದ್ ಮನಿ ಹೊಕ್ಕನಿ ಇವ್ರಿಗೆ? ಇವ್ರು ಯಾಕೆ ನಾನು ಒದ್ದು ಹೊರಗೆ ಹಾಕ್ತಾರ? ನಾ ಎದಕ್ಕೆ ಹೋಗ್ಬೇಕ? ಹೆಂಗ ಮಾತಾಡ್ತಾರ ನೋಡ. ಇದು ಮಾತಾಡೋ ಮಾತು ಗಿರ್ಜಕ್ಕ ಲೆಕ್ಕ ಹಾಕ ನೀನು.
ಅಲ್ರಿ ಗಿರ್ಜಕರ, ಸುಮ್ಮನೆ ನಿಂತ್ರ ನಾ ಯಾಕಂತನ್ರಿ? ಅಲ್ಲಿ ಬಾಜು ನಿಂತ್ಕೊಂಡು ನಮ್ಮ ಅವ್ವಗ ಒಟ ವಟ ಅಂತಾಳ್ರಿ ಈಕಿ. ಆರಾಮಿಲ್ಲದ ಮನುಷ್ಯಾಳ್ರಿ ನಮ್ಮ ಅವ್ವ. ಆಕಿ ಒಟ ವಟ ಅಂದ್ರೆ ನಾ ನೋಡ್ಕೊಂಡು ಸುಮ್ಮನೆ ಇರ್ಬೇಕು, ಕೇಳ್ಕೊಂಡು ಸುಮ್ಮನೆ ಇರ್ಬೇಕನ್ರಿ ಗಿರ್ಜಕರ? ಹೆಂಗ್ರಿ ಇದು? ಅಲ್ಲ, ಒಂದ್ ಮಾತು ಒದ್ದು ಹೊರಗೆ ಹಾಕ್ತಾನೆ ಅನ್ರಿ ನಾನು ಅಂದ್ಗುಟ್ಲೇನ್ ಹಾಕೇ ಬಿಟ್ನೇನ್ರಿ ನಾನು? ಆ ಗಿರ್ಜಕರ, ನೀವು ಹಿಂಗೆ ಹಿಂಗೆ ಯೋಚನೆ ಮಾಡ್ತಾಳ ನೋಡ್ರಿ ಈಕಿ ಕೂಡ. ನಾ ಹೆಂಗೆ ಮಾತಾಡ್ಬೇಕು, ಹೆಂಗಿರ್ಬೇಕು ಲೆಕ್ಕ ಹಾಕ್ರಿ ನೀವು.
ನಾ ಏನು ವಟ ವಟ ಅಂದಿಲ್ಲ ಗಿರ್ಜಕ್ಕ, ಇದ್ದಿದ್ದು ಹೇಳಾಕತ್ತೀನಿ. ಆ ನಾ ಏನು ಅಂದೇ ಇಲ್ಲ ಅವ್ರಿಗೆ, ಏನು ಅನ್ನುಲೇನೆ ಹಿಂಗ ಮಾತಾಡ್ತಾರ ಇವ್ರು. ಅಂದ್ರ ಮನಸ್ನ್ಯಾಗ ಬ್ಯಾರೆ ಏನೇ ಇಟ್ಕೊಂಡಾರ ಅವ್ರು. ನನ್ನ ಒದ್ದು ಹೊರಗೆ ಹಾಕಿ ಬ್ಯಾರೆ ಒಬ್ಬಕಿನ ಯಾವಕಿನಾರ ತಂದು ಇಟ್ಕೊಳ್ಳು ಪಿಲಿಯನ್ಯಾಗ ಅದಾರ ಅವ್ರು. ಅದನ್ನ ಅದನ್ನ ಹೇಳಾಕತ್ತಾರ ಅವ್ರು ಬಾಯಿ ಬಿಟ್ಟ. ನನಗ ಹಿಂಟ್ ಹಿಂಟ್ ಕೊಡಾಕುಂತಾರ ಅವ್ರು, ಈಗ ಹೇಳಾಕುಂತಾರ ಅವ್ರು ಮುಂದೆ ಏನ್ ನಡಿತೈತಿ ಅಂತೇಳಿ. ನನಗೇನ್ ಗೊತ್ತಾಗುದಿಲ್ಲ ಗಿರ್ಜಕ್ಕ. ಆ ಇಂಥ ಮಾತು ಮಾತಾಡ್ರ ತಿಳಿದಿಲ್ಲ ಗಿರ್ಜಕ್ಕ, ನೀನ ಲೆಕ್ಕ ಹಾಕು.
ನೋಡ್ರಿ ಗಿರ್ಜಕ್ಕರ, ಈಕಿ ಕೂಡ ಹೆಂಗ್ ಮಾತಾಡ್ಬೇಕು? ಏನಾರ ಮಾತಾಡಿದ್ರೆ ಸಾಕು, ನನ್ನ ಕಳಿಸಿ ಬ್ಯಾರೆದಕ್ಕಿಂತ ತರ್ತಿ, ನನ್ನ ಕಳಿಸಿ ಬ್ಯಾರೆದಕ್ಕಿಂತ ತರ್ತಿ ಅಂತಾರ. ಏನು ಮಾತಾಡಕ ಹೋಗ್ಬಾರ್ದನ್ರಿ ನಾನು? ಏನು ಬೇಕಾದ ಮಾತಾಡ್ರು ಸುತ್ತಿ ಬೆಳೆಸಿ, ಅದೇನ ಅಂತಾರಲ್ಲ, ಗುಡ್ಡ ಸುತ್ತಿ ಮೈಲಾರಕ್ಕೆ ಹೋದ್ರ ಅಣ್ಣಾರಂಗ ಎಲ್ಲ ಕೂಡಿ ಅಲ್ಲಿಗೆ ಬರ್ತಾಳ್ರಿ. ಈಕಿ ಕೂಡ ನಾ ಹೆಂಗ್ ಇರ್ಬೇಕು, ಹೆಂಗ್ ಮಾತಾಡ್ಬೇಕು, ಹೆಂಗ್ ಬಾಳಿ ಮಾಡ್ಬೇಕು ಲೆಕ್ಕ ಹಾಕ್ರಿ ಗಿರ್ಜಕ್ಕರ ನೀವು.
ಅಯ್ಯೋ ದೇವ್ರೆ, ಲೆಕ್ಕ ಹಾಕು ಲೆಕ್ಕ ಹಾಕು ಲೆಕ್ಕ ಹಾಕು. ಇವ್ರಿಬ್ರದು ಕೇಳಿ ಕೇಳಿ ನಂದು ಲೆಕ್ಕ ಹಾಕುದ ತಪ್ಪಿ ಹೋತು ನನಗ. ಅಯ್ಯೋಯ್ಯೋ ಯಪ್ಪ, ನಿಮ್ಮ ಕೂಡ ಮಾತಾಡಕಂತ್ರ ನನಗಾಗುದಿಲ್ಲ. ಜಯಕ್ಕ ಶಂಕರಣ್ಣರ, ನಾ ಹೊಕ್ಕಂಡ್ರಿ ಮನಿಗೆ ಹೋಗಿ ಕೆಲಸ ಭಾಳ ಅದವು. ನಾ ಏನಾರ ಈಗ ಹೋಗಿ ಮನಿಗೆ ಹೋಗಿ ಕೆಲಸ ಎಲ್ಲ ಮುಗಿಸಿ ಹೊಲಕ್ಕೆ ಹೋಗ್ಲಿಲ್ಲ ಅಂದ್ರೆ ನನ್ನ ಗಂಡ ಬಾರ್ಕೊಲ್ ತೊಗೊಂಡು ನನಗೆ ಬರ್ತಾನ. ನನಗಾಗುದಿಲ್ರಿ. ಲೆಕ್ಕ ಹಾಕೊಂತ ನೀವು ಇಬ್ರು ಕುಂತ ಬಿಡ್ರಿ, ನಾ ಹೊಕ್ಕನ್ ಮನಿಗೆ. ನಿಮ್ಮ ಸವಾಸನ ಬೇಡ, ನಿಮಗೊಂದು ದೊಡ್ಡ ನಮಸ್ಕಾರ.
ಅಯ್ಯೋ ಗಿರ್ಜಕ್ಕರ, ಹಂಗ ಅನ್ನಕ್ ಹೋಗ್ಬೇಡ್ರಿ. ನಮ್ಮ ಅವ್ವಗ್ ಉಳ್ದಿರೋದೊಂದ ದಾರಿ ಎಲ್ಲ ನೆನಪು ಮಾಡಾಕ. ನಾವೆಲ್ಲ ಪ್ರಯತ್ನ ಮಾಡಿದ್ವಿ, ಏನೇನೂ ಆಗ್ಲಿಲ್ಲ. ನೀವು ಒಂದು ಸತ ಮಾತಾಡ್ಸಿ ನೋಡ್ರಿ ಗಿರ್ಜಕ್ಕರ, ಹಂಗ ಅನ್ನಕ್ ಹೋಗ್ಬೇಡ್ರಿ. ಮನಿಗೆ ಹೋಗಿ ಎಲ್ಲ ಕೆಲಸ ಮಾಡ್ಕೊಂತ್ರೆ ಲಗುನ ಹೋಗಂತ್ರೆ ರೀ, 2 ಮಿನಿಟ್ ಆಕತ್ರಿ. ನಮ್ಮ ಅವ್ವನ್ ಕೂಡ ಮಾತಾಡಿ ಹೋಗ್ರಿ ಗಿರ್ಜಕ್ಕರ, ಇಲ್ಲ ಅನ್ನಕ್ ಹೋಗ್ಬೇಡ್ರಿ ಗಿರ್ಜಕ್ಕರ.
ಇವ ಹೌದು ಆಗಿರ್ಜಕ್ಕ, ನೀ ಮಾತಾಡ್ಸೇ ಹೋಗ್ಬೇಕು. ನೀ ಏನಾರ ಮಾತಾಡ್ಸಿಲಿ ಹಂಗ ಹೋದೆ ಅಂದ್ರೆ ಈ ಬಾಂಡ್ಲಿ ತಲಿ ಗಂಡ ನಾನು ಹೊತ್ಕೊಂಡು ಹುರಿತಾನ. ನೀನ ಮಾಡಿದಿ ನೀನ ಮಾಡಿದಿ, ನಮ್ಮ ಅವ್ವ ನೆನಪಾಕಿತ್ತು ನೆನಪಾಕಿತ್ತು, ಗಿರ್ಜಕ್ಕಾರನ್ ಜಗಳ ಮಾಡಿ ಕಳ್ಸಿದಿ ಕಳ್ಸಿದಿ ಅಂತೇಳಿ ಮತ್ತೆ ಅದನ್ನ ಯಾರು ಕೇಳ್ಬೇಕು? ಅಯ್ಯವ್ವ ಹೋಗುತ್ತ ತಗೋ, 2 ಮಿನಿಟ್ ಆಕತಿ, ಮಾತಾಡ್ಸಿ ಹೋಗ್ ಮತ್ತೀನ್.
ಪ್ಲೀಸ್ ರೀ ಗಿರ್ಜಕ್ಕರ, ಹಂಗ ಮಾಡಾಕ್ ಹೋಗ್ಬೇಡ್ರಿ.
ಹ್ಞೂ ಗಿರ್ಜಕ್ಕ ಪ್ಲೀಸ್ ಅಯ್ಯವ್ವ, ಹಂಗ ಮಾಡಕ್ ಹೋಗ್ಬೇಡ, ಮಾತಾಡ್ಸು. ನಾವ್ ಮಾತಾಡೋದಿಲ್ಲ ತಗೋ, ತುಟ್ಟಿ ಪಿಟ್ಟಕ್ ಅನ್ನೋದಿಲ್ಲ, ನಾವಿಬ್ರು ಸುಮ್ಮನೆ ನಿಂದಿರ್ತೇವಿ, ನೀನ ಮಾತಾಡ್ಸು. ನೀವು ನಡಕ್ ಮಾತಾಡಕ್ ಹೋಗ್ಬಾರ್ದ, ಹಂಗಂದ್ರಟ ನಾ ಮಾತಾಡ್ತೇನೆ. ಮತ್ತೆ ನೀವು ನಡಕ್ ಒಂದ್ ಮಾತು ಚಾಲೂ ಮಾಡಿದ್ರಿ ಒಂದ್ ತಾಸು ಎಳಿತಿರೋದನ್ನ ಜಗಳ ಮಾಡ್ಕೊಂತ ಇಬ್ರು. ನೀವು ಒಂದನ್ನೋದು ಅವ್ರೊಂದನ್ನೋದು ಅವ್ರೊಂದನ್ನೋದು ನೀವು ಒಂದನ್ನೋದು ಹಂಗ ಹತ್ತಿ ಬಿಡ್ತೈತಿ ನಿಮ್ಮ ನಡಕ್ ಜಗಳ. ಯಾರ ಮಾತು ಕೇಳೋದೇ ಇಲ್ಲ ನೀವು. ಈಗ ನೀವಿಬ್ರು ನಡಕ್ ಮಾತಾಡೋದಿಲ್ಲ ಅಂದ್ರೆ ಅಟ್ಟ ಮಾತಾಡ್ತೇನೆ, ಇಲ್ಲ ಅಂದ್ರೆ ನಾ ಮಾತಾಡ್ಸಕ್ ಹೋಗುದಿಲ್ಲ, ಹೋಗ್ಬಿಡ್ತೇನೆ ಮನೆಗೆ.
ಇಲ್ರಿ ಗಿರ್ಜಕ್ಕರ, ಇಲ್ರಿ, ನಾವ್ ಮಾತಾಡುದಿಲ್ರಿ.
ಹ್ಞೂ ಗಿರ್ಜಕ್ಕ, ತುಟ್ಟಿ ಪಿಟ್ಟಕ್ ಅನ್ನೋದಿಲ್ಲ ತಗೋ, ನಾನಂತೂ ಸುಮ್ಮನೆ ನಿಂತು ಬಿಡ್ತೇನೆ, ಇನ್ನೇನು ಮಾತಾಡಕ್ ಹೋಗುದಿಲ್ಲ, ಮಾತಾಡ್ಸ್ನಿ. ಕರೆಗೂ ಮಾತಾಡೋದಿಲ್ಲ?
ಇಲ್ರಿ ಗಿರ್ಜಕ್ಕರ, ಕರೆಗೂ ಮಾತಾಡುದಿಲ್ರಿ.
ಕರೆಗೂ ಬೆಳ್ಳಗೂ ಕೆಂಪಗೂ ಹಸಿರುಗೂ ಒಟ್ಟ ಮಾತಾಡುದಿಲ್ವಾ? ಒಟ್ಟ ಒಟ್ಟ ತುಟಿ ಪಿಟ್ಟ ಕಣ್ಣುದಿಲ್ಲ, ಮಾತಾಡುದಿಲ್ಲ ತಗೋ, ಮಾತಾಡ್ಸ ಗಿರ್ಜಕ್ಕ. ಆತ, ನೀವಿಬ್ರು ಇಟ್ಟು ಹೇಳಾಕತ್ತಿರಲ್ಲ, ಮಾತಾಡ್ತಾನೆ.
ಜಯೇ, ನಡಕ್ ಮಾತಾಡ್ಕೋಬೇಡ, ಗಿರ್ಜಕ್ಕರ ಮತ್ತೆ ಮನಿಗೆ ಹೋಗಾಕ್ ನಿಂದಿರ್ತಾರ. ತುಟಿ ಪಿಟ್ಟಕ್ ಅನ್ನಕೋಬೇಡ, ಸುಮ್ನೆ ನಿಂದಿರ್ಬೇಕು ಅವ್ರು ಮಾತಾಡೋದು ಕೇಳ್ಕೊಂತ.
ನನಗೂ ಗೊತ್ತೈತಿ, ಕಿವಿ ಕೇಳಿಸ್ತಾವು, ತೆಲಿಗೆ ಎಲ್ಲ ಅರ್ಥ ಆಕತಿ. ಇಟ್ಟತನ ಗಿರ್ಜಕ್ ಏನ್ ಹೇಳಿದ ಅನ್ನೋದು ಗೊತ್ತೈತಿ ನನಗ. ನಾನ ಹೇಳಿನಕಿಗೆ ತುಟಿ ಪಿಟ್ಟಕ್ ಅನ್ನೋದಿಲ್ಲ, ಮಾತಾಡುದಿಲ್ಲ ಅಂತೇಳಿ. ನಾನು ಸುಮ್ಮನೆ ನಿಂದಿರ್ತಾನಿ, ನೀವು ಮೊದ್ಲ ಸುಮ್ಮನೆ ನಿಂದಿರ್ರಿ, ಏನು ಗೊತ್ತಿಲ್ದಾರಂಗೆ ಹೇಳಾಕ್ ಬಂದಾರ.
ನನಗ್ ಗೊತ್ತೈತ್ಲೆ ಸುಮ್ನೆ ನಿಂದಿರ್ಬೇಕು ಅನ್ನೋದು. ನಾ ಮಾತು ಕೊಟ್ಟನ್ ಗಿರ್ಜಕ್ಕರ್ಗೆ ಮಾತಾಡೋದಿಲ್ಲ ಅಂತೇಳಿ. ಮಾತಾಡೋದಿಲ್ಲ ನಾನು. ಒಮ್ಮೆ ಮಾತು ಕೊಟ್ರೆ ಮುಗಿತಿ ಶಂಕರಣ್ಣ. ಏನಾದ್ರೂ ಮುರಿದುಲ್ಲ. ನೀನು ನೆನಪಿಟ್ಕೊ ಮದ್ದ.
ಅಯ್ಯಯ್ಯೋ, ಮಾತು ಕೊಟ್ರೆ ಮುರಿದಿಲ್ಲಂತ. ಅಯ್ಯಯ್ಯ, ಇಂಥ ಮಾತು ಎಟ್ಟ ಕೇಳಿಲ್ಲ ನಾನು. ಎಟ್ಟ ಸತ ಪ್ರಾಮೀಜ್ ಮಾಡಿ ಮಾಡಿ ಮತ್ತು ಅದನ್ನ ಮಾಡಿರಿ ಸಗಣಿ ತಿನ್ನೋ ಕೆಲಸನ ನನಗೇನು ಗೊತ್ತಿಲ್ಲನ? ಮನೆ ಮನೆ ಈಗ ಜಾಜಿನ ಮಾತಾಡ್ಸೋದಿಲ್ಲ ನೋಡುದಿಲ್ಲ ಅಂತೇಳಿ ಮರನೇ ದಿನ ಮನೆಗೆ ಕರ್ಕೊಂಡ್ ಬಂದಿದ್ರಿ. ಅವಾಗೆಲ್ಲಿ ಹೋಗಿತ್ತ ಶಂಕರನ್ ನನ್ನ ಮಾತು?
ನಾ ಎಲ್ಲಿ ಪ್ರಾಮಿಸ್ ಮಾಡಿದ್ನಿಲ್ಲ ಅವಾಗ? ನಾ ಏನು ಹೇಳಿದ್ದೆ ಇಲ್ಲ ನಿನಗ, ನೀನ ಎಲ್ಲ ಹೇಳಿದ್ದೆ ಅಷ್ಟ. ನಾ ಹ್ಞೂ ಅಂದಿದ್ದಿಲ್ಲ, ಹಾನು ಅಂದಿದ್ದಿಲ್ಲ ಅದಕ್ಕೆ.
ಅವ್ವ, ನಾವಲ್ಲಿ ಹೇಳು ಮಟ ಹೇಳಿ ಈಗ ನೋಡ್ದ ಮಾತು ಹೆಂಗ್ ತಿರಿ ಹಾಕ್ತಾರ, ದಾಸಿ ದಾಸಿ ತಿರಿ ಹಾಕ್ದಂಗ ಮಾಡ್ತಾರ. ಅವತ್ತು ಹೇಳ್ಯಾರ ನನಗ, ಮಾತಾಡ್ಸುದಿಲ್ಲ, ಎಲ್ಲಿ ಸಿಕ್ರು ಏನು ಅನ್ನುದಿಲ್ಲ ಕೇಳುದಿಲ್ಲ ಅಂತ ಹೇಳಿ. ಈಗ ನೋಡ್ ಮತ್ತ ಮತ್ತೆ ಹೆಂಗ್ ಹೇಳ್ತಾರ, ನಾ ಏನು ಹೇಳಿದ್ದೇ ಇಲ್ಲ ಅಂತಾರ. ನಿಮ್ಮನ್ ನೋಡಿ ಕಲಿಬೇಕು ನೋಡ್ ಸುಳ್ಳು ಹೇಳಾಕ.
ಯಾರ್ಲಿ ಸುಳ್ಳು ಹೇಳಾರು? ನಾ ಹಂಗೆಲ್ಲ ಸುಳ್ಳು ಹೇಳುದಿಲ್ಲ, ಸತ್ಯ ಸತ್ಯ ಅಟ್ಟ ಮಾತಾಡ್ತೇನೆ ನಾನು. ನಾ ಮಾತಾಡೋದೆಲ್ಲ ಸತ್ಯ ಇರ್ತೈತಿ. ಸುಳ್ಳು ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ. ನಿಮ್ಮ ನಿಮ್ಮ ಫ್ಯಾಮಿಲಿ ಒಳಗ ನೋಡು, ಎಲ್ಲ ಸುಳ್ಳು ಹೇಳುದು. ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನೆ ದೇವರು ಅಂತೇಳಿ ಎಲ್ಲಾನು ಸುಳ್ಳು ಹೇಳ್ತೀರಿ ನೀವು.
ಮತ್ ಇದಕ್ಕ ನನಗೆ ಉರಿದು. ಮತ್ತ ಯಾವಾಗ ಸುಳ್ಳು ಹೇಳವಿ? ಏನು ಸುಳ್ಳು ಹೇಳವಿ? ನೀವ ನೀವ ಎಲ್ಲ ಸುಳ್ಳು ಹೇಳಿ ನನ್ನ ಮದ್ವೆ ಮಾಡ್ಕೊಂಡು ಬಂದಿದ್ದ. ಎಂದ್ ಮದುವೆ ಆಗಿ ಅಲ್ಲ, ಇನ್ನೂ ಯಾವಾಗ ಹೆಣ್ಣು ನೋಡಾಕ್ ಬಂದಿದ್ರಲ್ಲ ಅವಾಗಿಂದನೂ ಸುಳ್ಳು ಹೇಳ್ಕೊಂತನ ಬಂದಿರಿ. ಈಗೂ ಸುಳ್ಳು ಹೇಳಾಕತ್ತ ಅದಿರಿ, ಇನ್ನು ಮುಂದೆ ಸುಳ್ಳು ಹೇಳ್ತೀರಿ, ನನಗೆ ಗೊತ್ತೈತಿ. ನೀವು ನೀವು ಸುಳ್ಳು ಹೇಳಾರ, ನಾವೇನೇನು ಸುಳ್ಳು ಹೇಳುದಿಲ್ಲ. ನಾವು ನಿಮ್ಮಂತ ಸುಳ್ಳು ನಂಬಿ ಮೋಸ ಹೋದಿವಿ.
ನೀವಲ್ಲಿ ನಂಬಿ ಮೋಸ ಹೋದಾರು, ನಾವು ನಾವು ಮೋಸ ಹೋದಿವಿ. ನೀವು ನಮ್ಮ ನಂಬಿಸಿ ಮೋಸ ಮಾಡಿದ್ರಿ. ನಿಮ್ಮಪ್ಪ ನಿಮ್ಮ ಅಣ್ಣಗಳು ಎಲ್ಲಾರು ಸೇರಿ ನಂಬಿಸಿ ಮೋಸ ಮಾಡಿ ನೀನು ತಂದು ನನ್ನ ತಲೆಗೆ ಗಂಟು ಹಾಕಿ ಹೋದ್ರು.
ಏನಿನ್ನ ನಿನ್ನ ಬಾಯಾಗ ಸಗಣಿ ತುರುಕ್ಲಿ, ಎದಕ್ ಎದಕ್ ಮಾತಾಡ್ತೀಯ? ನಮ್ಮ ಅಪ್ಪಗ ನಮ್ಮ ಅಣ್ಣಗ ಮಾತಾಡ್ರ ಹೋದಿ ನರಕಕ್ಕ, ನರಕದಾಗೂ ಜಾಗ ಸಿಗುದಿಲ್ಲ ನಿನಗ. ಅಂತ ಒಳ್ಳೆ ಮಂದಿಗೆ ಮಾತಾಡ್ತೀಯಲ್ಲ ನಿನ್ನ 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 ನಿನಗ್ ಗಂಟ ಹಾಕಿ ಹೋಗಿಲ್ಲ, ನೀನು ತಂದು ನನಗ್ ಗಂಟ ಹಾಕಿ ನನ್ನ ಜೀವನಾನ ನಾಶ ಮಾಡಿ ಹೋದ್ರು. ಒಗ್ಗೋ ಮಾರಯ್ಯ, ಎಲ್ಲಿ ಬಂದು ಸಿಗಾಕೊನ್ನೆ ನಾನು? ಏನ್ ಮಾತಾಡ್ತಾರ ಇವ್ರಿಬ್ರು? ಈಗರ ಪ್ರಾಮೀಜ್ ಮಾಡ್ಯಾರ, ತುಟಿ ಪಿಟಕ್ ಕಣ್ಣುದಿಲ್ಲ ಅಂತೇಳಿ ಮತ್ತೆ ಚಲೋ ಮಾಡಿದ್ರು. ಏನು ಮಾರಯ್ಯ ಇದು, ಏನು ಮಾಡ್ಲು ಯಪ್ಪ ನಾ ಈಗ? ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.